ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನಮ್ಮ ಮನೇಲಿ ಸ್ಪೆಷಲಾಗಿ ತಲೆ ಮಾಂಸ ಮತ್ತು ಪೈ ತಂದಿದ್ದಾರೆ. ಅದನ್ನು ಸ್ವಲ್ಪ ಶೇರ್ವಾ ಮಾಡಿ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಇಡ್ಲಿ ಮಾಡೋದು ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಮತ್ತು ಇವತ್ತು ಮನೆ ಕೆಲಸ ಎಲ್ಲ ಆಯಿತು, ಎಲ್ಲ ಕ್ಲೀನಾಗಿದೆ. ಇವಾಗ ನಾನು ಪೈ ತರಿಸಿದೆ ನೋಡಿ, ಪೈ ಅಲ್ಲಿಂದನೇ ಕ್ಲೀನ್ ಮಾಡಿಸ್ಕೊಂಡೆಲ್ಲ ಬಂದಿದ್ದಾರೆ. ಇದು ಮತ್ತು ಮಾಮೂಲಿ ತಲೆ ಮಾಂಸ, ಸರಿನಾ? ಅಷ್ಟು ತರಿಸಿದ್ದೀನಿ. ಇವಾಗ ನಾನು ಬೇಗ ಬೇಗ ಎಲ್ಲನೂ ರೆಡಿ ಮಾಡ್ಕೋಬೇಕು, ಸರಿನಾ? ಎಲ್ಲ ಪ್ರತಿಯೊಂದು ಬೇಗ ಎದ್ದು ಬೇಗ ಎದ್ದು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಸರಿನಾ? ಸ್ನಾನಕ್ಕೆ ಹೋಗಿದ್ದಾನೆ ನನ್ನ ಮಗ, ಸ್ನಾನ ಮಾಡ್ತಾ ಇದ್ಲಿ ಅವರು. ನಾನು ಈ ಕಡೆ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋದ ಅಂತ ಅಷ್ಟೇ. ಕ್ಯಾಬಾ ಶಾಂಪು ಹೋಗ್ತಿದ್ದೇನೆ, ಸ್ನಾನಕ್ಕೆ ಹೋಗಿದ್ದೇನೆ, ನೋಡ್ತಾ ಇದ್ದೇನೆ. ಸರಿ ಆಯಿತು. ಇವಾಗ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ಪೈನ. ಫಸ್ಟು ಇದನ್ನು ಬೇಯಿಸ್ಕೊಬಿಡೋದ, ಸ್ವಲ್ಪ ಅರಿಶಿನ ಹಾಕೊಳ್ಳೋದ, ಉಪ್ಪು ಸ್ವಲ್ಪ ಉಪ್ಪು ಹಾಕೊಳ್ಳೋದ. ಒಂದು 6-7 ವಿಸಿಲ್ ಬರ್ಸ್ಕೊತೀನಿ. ಮೆಣಸು ಖಾಲಿಯಾಗೋಗಿದೆ, ಅದನ್ನು ಹಾಕೊಳ್ಳೋದು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದೇ ಒಂದು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಇಷ್ಟು ರುಬ್ಬೋದಕ್ಕೆ 1, 2, 3 ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಇದು ಸ್ವಲ್ಪ ಶೇರ್ವಾ ಸೂಪ್ ಥರ ಆಗುತ್ತಲ್ವ, ಚೆನ್ನಾಗಿರುತ್ತೆ. ಒಂದು ಟೊಮೊಟೊ, ಇದನ್ನು ಸಣ್ಣ ಸಣ್ಣ ಕೂದ್ಬಿಟ್ಟು ಬೇಕಾದರೂ ಹಾಕ್ಬೋದು, ಇಲ್ಲ ಒಂದು ಟೊಮೊಟೊ ಬೇರೆ ರುಬ್ಬಿಟ್ಟು ಬೇಕಾದರೂ ಹಾಕ್ಬೋದು. ಒಂದೇ ಸಾಕು ಟೊಮೊಟೊ. ಇಡ್ಲಿ ಗಿಡದ ಕಾಯ್ತಾ ಇರಲಿ.
ಇಡ್ಲಿಗೆ ಇಟ್ಟಿದ್ದೀನಿ, ಅದರ ಪಕ್ಕ ಶೇರ್ವ ಮಾಡ್ಕೊಬಿಡೋದ ಬೇಗ ಬೇಗ. ಶೇರ್ವ ನೋಡಿ ಬೆಂದೋಗಿದೆ, ಎಳೆ ಮಾಂಸ ಅನಿಸುತ್ತೆ, ಬೇಗ ಬೆಂದೋಗಿದೆ. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಇವಾಗ ಶೇರ್ವಾಗೆ ಹಾಕ್ತೀನಿ. ಸ್ವಲ್ಪ ಅರಿಶಿನ ಹಾಕೋತಿದ್ದೀನಿ. ನಾವು ಈಗ ಶೇರ್ವ ಬೇಯಿಸ್ಕೊಂಡಿದ್ದೀನಲ್ಲ, ಅದೇ ನೀರಿಗೆ ಹಾಕೊಂಡು ಆ ಥರ ಕೂಡ ನಾವು ಸೂಪ್ ಥರ ಮಾಡ್ಕೋಬೋದು. ಆ ಥರ ಕೂಡ ನಾವು ಸೂಪ್ ಥರ ಮಾಡ್ಕೋಬೋದು. ಯಾಕೆಂದರೆ ನಾನು ಇಡ್ಲಿ ಜೊತೆ ಶೇರ್ವ ಬೇಕು ಅಲ್ವಾ, ಅದಕ್ಕೋಸ್ಕರ ನಾನು ಇದನ್ನ ಈ ಥರ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ಫ್ರೈ ಎಲ್ಲ ಮಾಡಿ ಹಾಕ್ತೀವಲ್ವಾ ಇಡ್ಲಿ ಜೊತೆಗೆ ಶೇರ್ವ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಫ್ರೈ ಮಾಡಿ ಹಾಕ್ತಿದ್ದೀನಿ. ಏನಾದರೂ ಸೂಪ್ ಥರ ಕುಡಿಬೇಕು, ಹಾಗೆ ಸಿಂಪಲಾಗಿ ಬೇಕು ಅಂದರೆ ರುಬ್ಬಿಟ್ಟು ಏನು ನೀವು ಫ್ರೈ ಮಾಡ್ದೇನೆ ಅದೇ ಜೊತೆಗೆ ಅದು ಪೈಯೆಲ್ಲ ಬೇಯಿಸ್ಕೊಬಿಟ್ಟು ಅದ್ರ ಜೊತೆಗೇನೆ ಮಸಾಲೆ ಹಾಕ್ಬಿಟ್ಟು ಅದೊಂದೆರಡು ಕುದಿ ಬಂದ ತಕ್ಷಣ ಇಳಿಸಿದ್ರೆ ಆಯಿತು ಶೇರ್ವ. ಇದು ನಾನು ಈ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ ಪುಡಿ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ, ಯಾಕಂದರೆ ಮೆಣಸಿನ್ಕಾಯಿ ಮೆಣಸೆಲ್ಲ ಹಾಕಿದ್ದೀನಲ್ಲ ಅದಕ್ಕೋಸ್ಕರ. ಏನು ಸೆಕೆ, ತುಂಬಾ ಸೆಕೆ ಇದೆ. ಅಡುಗೆ ಮನೆಗೆ ಬಂದುಬಿಟ್ರೆ ಯಾವಾಗ ಬೇಗ ಅಡುಗೆ ಮಾಡಿ ಹೊರಗಡೆ ಹೋಗ್ಬೇಕು ಅನಿಸ್ತದೆ, ಅಷ್ಟು ಸೆಕೆ ಇದೆ. ಬೇಗ ಹೊಟ್ಟೆ ಬೇರೆ ಹಸಿತದೆ ಸ್ಮೆಲ್ಲಿಗೆ ನೋಡ್ತಾ ಇದ್ರೆ. ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ತಾ ಇದೆ, ಈ ಥರ ಕಾಲ್ ಸೂಪ್ ರೆಡಿ ಆಗ್ತಾ ಇದೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ನೀವು ಟ್ರೈ ಮಾಡಿ. ಈ ಥರ ಕಾಂಬಿನೇಷನ್ ಯಾವ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಅಡುಗೆ ಜಾಸ್ತಿ ಮಾಡ್ತೀನಿ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಇದ್ದೀನಿ. ಆಮೇಲೆ ನಿಮಗೆ ಲೈಕ್ ಮಾಡಿ. ಏನಾದರೂ ನಂದು ತಪ್ಪು ಇಲ್ಲಾಂದ್ರೂ ಸರಿ ಇದೆ, ಇಲ್ಲಾಂದರೆ ಏನೂ ಸರಿ ಇಲ್ಲ ಅಂದಾಗ ನೀವು ಕಮೆಂಟ್ ಕೂಡ ಮಾಡಿ, ನಾನು ಅದನ್ನು ತಿದ್ಕೋತೀನಿ, ಸರಿನಾ? ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಿ ಎಣ್ಣೆ ಎಲ್ಲ ಚೆನ್ನಾಗಿ ಬಿಡಬೇಕು. ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕಿದ್ದೀನಿ ನಾನು, ಯಾಕೆ ಅಂದರೆ ಇದು ಸೊಪ್ಪು ಅಲ್ವಾ, ಅದರಲ್ಲೇ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟಿರುತ್ತೆ ಅಂತ ನಾನು ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಇವನು ನನ್ನ ಮಗ, ಹಾಯ್ ಬಗ್.
ಹಾಯ್.
ಇವನು ನನ್ನ ಮಗ. ಯಾಕೆ ಇಷ್ಟು ದಿನ ತೋರಿಸಿಲ್ಲ ಅಂದರೆ ಯಾವುದೋ ಕಾರಣ ಇದೆ, ಅದಕ್ಕೋಸ್ಕರ ಇವನು ತೋರಿಸಿಲ್ಲ, ಸರಿನಾ? ಹೊಟ್ಟೆ ಹಸ್ಬಿಟ್ಟಿದೆ, ಕಾಯ್ಕೊಂಡು ಕೂತಿದ್ದಾರೆ ಎಲ್ಲರೂ. ಇವಾಗ ಸ್ವಲ್ಪ ಲೇಟ್ ಆಗೋಯ್ತು ಅಡುಗೆ ಮಾಡೋದು, ಯಾಕಂದರೆ ಮಟನ್ ಅಂಗಡಿಗೆ ಹೋಗಿದ್ದು, ಅಲ್ಲಿ ತುಂಬ ಸ್ವಲ್ಪ ರಶ್ ಇದೆ. ಇಲ್ಲಿ ಹಬ್ಬ ಇರೋ ಕಾರಣಕ್ಕಾಗಿ ಸ್ವಲ್ಪ ರಶ್ ಇತ್ತು, ಹಾಗಾಗಿ ತರೋದು ಲೇಟ್ ಆಯಿತು. ಅದಕ್ಕೋಸ್ಕರ ಅಡುಗೆನೂ ಲೇಟ್ ಆಗ್ತಿದೆ, ಸಾರಿ ತಿಂಡಿನೂ ಲೇಟ್ ಆಗ್ತಿದೆ ಅಷ್ಟೇ. ಇದಕ್ಕೆ ಶೇರ್ವ ಹಾಕಿ ಶೇರ್ವ ಸ್ವಲ್ಪ ಇಡ್ಲಿಗೆ ಈ ಥರನೇ ಇರಬೇಕು. ಪೈ ಶೇರ್ವ ಅಂದರೆ ಸ್ವಲ್ಪ ಈ ಥರನೇ ನೀರಾಗಿರುತ್ತೆ. ಟೊಮೊಟೊ ಹಾಕೋತಿದ್ದೀನಿ, ಆಪ್ಷನಲ್, ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನನಗೆ ಶೇರ್ ಬೇಕಾಗಿರೋ ಜಾಸ್ತಿ ಬೇಕಾಗಿರೋದ್ರಿಂದ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಟೇಸ್ಟ್ ಮಾಡಿ, ಆವಾಗಲೇ ಬೇಯಕ್ಕೆ ಸ್ವಲ್ಪ ಹಾಕಿದ್ದೀವಿ, ಇವಾಗ ಸ್ವಲ್ಪ ಟೇಸ್ಟ್ ಮಾಡಿ ಹಾಕ್ಕೊಳ್ಳೋದ, ಕಡಿಮೆ ಇದೆ. ಇವಾಗ ನಾನು ಇದು ಆಫ್ ಮಾಡೋದ. ಬಿಸಿ ಬಿಸಿ ಇಡ್ಲಿ ಕೂಡ ರೆಡಿಯಾಗಿದೆ. ಇಡ್ಲಿ ಒಂದು ಸಾಫ್ಟಾಗಿ ಬಂದಿದೆ. ಮೇಲೇ ಬಿಸಿ ಬಿಸಿ ಇಡ್ಲಿ ಮತ್ತು ಪೈ ಶೇರ್ವಾ ರೆಡಿಯಾಗಿದೆ. ಬಿಸಿ ಬಿಸಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬನ್ನಿ ಟೇಸ್ಟ್ ಮಾಡಿ ನೋಡೋದ ಹೇಗಿದೆ ಅಂತ. ಬನ್ನಿ. ಬಿಸಿ ಇದೆ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತುಂಬ ಚೆನ್ನಾಗಿ ಬೆಂದಿದೆ. ಹಿಂಗಂದರೆ ಎಲ್ಲ ಸಾಫ್ಟಾಗಿ ಬರ್ತಾ ಇದೆ, ಸರಿನಾ? ವಾವ್, ತುಂಬ ಸಾಫ್ಟಾಗಿ ಬೆಂದಿದೆ. ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಗ್ತಿದೆ, ಅಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಯಾಕಂದರೆ ಒಂದೊಂದು ಗಟ್ಟಿ ಇರುತ್ತೆ, ತಿನ್ನೋಕ್ಕೆ ಅಷ್ಟಿದಾಗಲ್ಲ. ಇದಂತೂ ತುಂಬ ಸಾಫ್ಟ್ ಇದೆ, ಚೆನ್ನಾಗಿದೆ. ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಿದೆ ಪ್ಲೀಸ್ ಆ ಸಿಂಬಲ್ನ ಕಮೆಂಟ್ ಮಾಡಿ, ಯಾರಿಗೆಲ್ಲ ನೀರು ಬರ್ತಿದೆ ಅಂತ. ಇದನ್ನು ಸೈಡಲ್ಲಿಟ್ಟು ಬಿಸಿ ಬಿಸಿ ಇಡ್ಲಿನ ಶೇರ್ವಾ ಜೊತೆ ಹಾಕ್ಕೊಂಡು, ಶೇರ್ವಾ ಹಾಕಿರೋದು ಇಡ್ಲಿಗೆಲ್ಲ ಹೀರೋಗಿದೆ. ವಾವ್, ಇಡ್ಲಿನೇ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿನೂ. ಇಡ್ಲಿ ಟೇಸ್ಟೂ ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬಿಸಿ ಬಿಸಿ ಇಡ್ಲಿನೂ ಶೇರ್ವಾನು ಮಾಡಿಕೊಡೋರು ಇದ್ಬಿಟ್ರಂತೂ ಅವ್ರ ಕೈಗೆ ಚಿನ್ನದ ಉಂಗುರ ಬಳೆನೇ ಹಾಕ್ಸ್ಬಿಡ್ಬೋದು ಅಲ್ವಾ?
ನಮ್ಗೆ ಯಾರೂ ಇಲ್ಲ, ನಾವೇ ಮಾಡಬೇಕು, ನಾವೇ ತಿನ್ನಬೇಕು. ಹಾಗಾಗಿ ನಾವೇ ಉಗುಳ್ಕೋಬೇಕು ಅಷ್ಟೇ ಅಲ್ವಾ? ನಮ್ಗೆ ಯಾರೂ ಇದು ಮಾಡೋರಿಲ್ಲ. ಹಾಗಾಗಿ ನೀವು ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ತುಂಬಾ. ಮರಿಬೇಡಿ, ಈ ಥರ ಒಂದ್ಸತಿ ಕಾಂಬಿನೇಷನ್ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ, ಸೂಪರಾಗಿರುತ್ತೆ. ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.